ಭೋಜ್ ಗ್ರಾಮದ ಮಹಾಲಕ್ಷ್ಮಿ ಸೌಹಾರ್ದ ಸಹಕಾರಿಗೆ 24,38,000 ರೂಪಾಯಿ ಲಾಭ. ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಅಧ್ಯಕ್ಷ ಪ್ರಶಾಂತ್ ಪಾಟೀಲ್ ಅವರಿಂದ ಮಾಹಿತಿ. ಹೌದು, ಮಿತ ಖರ್ಚು, ಪಾರದರ್ಶಕ ಆಡಳಿತ, ಗ್ರಾಹಕರಿಗೆ ಸಕಾಲಕ್ಕೆ ಸೇವೆ ಒದಗಿಸುವುದರೊಂದಿಗೆ ನಿರಂತರ ಸಂಸ್ಥೆಯ ಅಭಿವೃದ್ಧಿಗೆ ಆಡಳಿತ ಮಂಡಳಿ ಶ್ರಮಿಸಿದ್ದರಿಂದ ಭೋಜ್ ಗ್ರಾಮದ ಶ್ರೀ ಮಹಾಲಕ್ಷ್ಮಿ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘಕ್ಕೆ ಕಳೆದ ಆರ್ಥಿಕ ವರ್ಷದಲ್ಲಿ 24,38,000 ರೂಪಾಯಿ ಲಾಭ ಬಂದಿದ್ದು, ಸಂಘದ ಸದಸ್ಯರಿಗೆ 18ರಷ್ಟು ಲಾಭಾಂಶ ನೀಡಲಾಗುವುದೆಂದು ಸಂಸ್ಥೆಯ ಅಧ್ಯಕ್ಷ ಪ್ರಶಾಂತ್ ಪಾಟೀಲ್ ತಿಳಿಸಿದರು. ಅವರು ಸಂಸ್ಥೆಯ 35ನೇ ವಾರ್ಷಿಕ ಸರ್ವಸಾಧಾರಣಡುತ್ತಿದ್ದರು. ದತ್ತ ಕಾರ್ಖಾನೆ ಸಂಚಾಲಕ ಅಪ್ಪ ಸಾಹೇಬ್ ಪಾಟೀಲ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಪ್ರಾರಂಭದಲ್ಲಿ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರಿಂದ ಮಹಾಂತ ಮಹಾರಾಜರಿಗೆ ದೀಪ ಬೆಳಗುವುದರೊಂದಿಗೆ ವಾರ್ಷಿಕ ಸಭೆಗೆ ಚಾಲನೆ ನೀಡಲಾಯಿತು. ಸಮಾರಂಭದಲ್ಲಿ ದತ್ತ ಕಾರ್ಖಾನೆಯ ನೂತನ ಸಂಚಾಲಕ ಅಪ್ಪಸಾಹೇಬ್ ಪಾಟೀಲ್, ನ್ಯಾಯಾಧೀಶ ತುಷಾರ್ ಸದಲ್ಗೆ, ಸ್ವರ್ಣ ಪದಕ ಪಡೆದ ಅಖಿಲೇಶ್ ಮೊಗಳೆ, ಸಿಎ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಸ್ನೇಹಲ್ ಕಮತೆ, ಸ್ವರಾಲಿ ಚೌಗ್ಲೆ, ಶ್ರೇಯಾ ಅಡ್ಕೆ ಹಾಗೂ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸಂಘದ ವತಿಯಿಂದ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷ ಪ್ರಶಾಂತ್ ಪಾಟೀಲ್ ವರದಿ ವಾಚನ ಮಾಡಿದರು. ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಾಹಕ ರಾಜೇಂದ್ರ ಮುಗಳೆ ಸಂಸ್ಥೆಯ ಲಾಭ ಹಾನಿ ಅಂದಾಜು ಪತ್ರಿಕೆ, ಸಭೆಯ ಮಾರ್ಗಸೂಚಿಗಳನ್ನು ಪ್ರಸ್ತಾಪಿಸಿ ಸದಸ್ಯರಿಂದ ಮಂಜೂರಿ ಪಡೆದರು. ಇದೇ ಸಂದರ್ಭದಲ್ಲಿ ಸಂಸ್ಥೆಯ ಸಾಂಪತ್ತಿಕ ಸ್ಥಿತಿ ತಿಳಿಸಿ, ಸಂಘ 1341 ಸದಸ್ಯರನ್ನು ಹೊಂದಿದ್ದು 11,89,000 ರೂಪಾಯಿ ಷೇರು ಬಂಡವಾಳ, 3 ಕೋಟಿ 29 ಲಕ್ಷ ನಿಧಿ, 9 ಕೋಟಿ 16 ಲಕ್ಷ ಠೇವು, 5 ಕೋಟಿ 39 ಲಕ್ಷ ರೂಪಾಯಿ ಗುಂತಾವಣೆ ಮಾಡಲಾಗಿದ್ದು, ವರ್ಷಾಂತ್ಯಕ್ಕೆ ಸಂಘದ ಸದಸ್ಯರಿಗೆ 5 ಕೋಟಿ 97 ಲಕ್ಷ ರೂಪಾಯಿ ಸಾಲ ವಿತರಿಸಿ ಸಕಾಲಕ್ಕೆ ಮರುಪಾವತಿಸಿಕೊಂಡಿದ್ದರಿಂದ ಸಂಸ್ಥೆಗೆ 24,38,000 ರೂಪಾಯಿ ನಿವ್ವಳ ಲಾಭ ಬಂದಿರುವುದಾಗಿ ತಿಳಿಸಿದರು. ವಾರ್ಷಿಕ ಸಭೆಯಲ್ಲಿ ಡಾಕ್ಟರ್ ಅಭಿನಂದನ್ ಮುರಾಬಟ್ಟೆ, ರಮೇಶ್ ಪಾಟೀಲ್, ಸಂಸ್ಥಾಪಕ ತಾತ್ಯಾ ಸಾಹೇಬ್ ಪಾಟೀಲ್, ಸಂಚಾಲಕರಾದ ಸೂರಜ್ ಪಾಟೀಲ್, ಸ್ವಪ್ನಿಲ್ ಪಾಟೀಲ್, ಹೊನಗೊಂಡ ಪಾಟೀಲ್, ಸುರೇಂದ್ರ ಮಾನೆ, ತಾತ್ಯಾ ಸಾಹೇಬ್ ಭೋಸ್ಲೆ, ಸಂಜೀವ್ ಮಗ್ದುಮ್, ನಿರ್ಮಲಾ ಪಾಟೀಲ್, ಸುರೇಖಾ ಮುರಾಬಟ್ಟೆ, ಅತೀಫ್ ಮಕಾಂದಾರ್, ಶರದ್ ಮಾನೆ ಸೇರಿದಂತೆ ಸಂಘದ ಸದಸ್ಯರು ಉಪಸ್ಥಿತರಿದ್ದರು. ಸಂಸ್ಥೆಯ ಉಪಾಧ್ಯಕ್ಷ ಸೂರಜ್ ಪಾಟೀಲ್ ಸರ್ವರನ್ನು ಸ್ವಾಗತಿಸಿದರು. ಸಂಚಾಲಕ ಹೊನ್ಗೊಂಡ ಪಾಟೀಲ್ ವಂದಿಸಿದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ.
83,941 ರೂಪಾಯಿ 90 ಪೈಸೆ. ಇತರ ವರ್ತಕಗಳು 1,69,00,456 ರೂಪಾಯಿ 40 ಪೈಸೆ. ಲಾಭ 24,38,393 ರೂಪಾಯಿ 22 ಪೈಸೆ. ಆಸ್ತಿ ವಿವರ. ನಗದು ಶುಲ್ಕ 7,47,2,535 ರೂಪಾಯಿ 61 ಪೈಸೆ. ಬ್ಯಾಂಕ್ ಮತ್ತು ಸಂಸ್ಥೆಗಳ ಠೇವು 1,74,42,114 ರೂಪಾಯಿ 14 ಪೈಸೆ. ಗುಂತಾವಣಿಗಳು 5,39,76,100 ರೂಪಾಯಿ. ಸಾಲಗಳು 5,97,066 ರೂಪಾಯಿ 66,839 ರೂಪಾಯಿ. ಸ್ಥಿರಾಸ್ತಿಗಳು 65,34,024 ರೂಪಾಯಿ 60 ಪೈಸೆ. ಈಗ ಲಾಭ ಹಾನಿ ಪತ್ರಿಕೆ. ಖರ್ಚಿನ ವಿವರ.
ನಮ್ಮೆಲ್ಲರನ್ನು ಸ್ವಾಗತಿಸಲು ನಮಗೆ ಅತೀವ ಸಂತೋಷವೆನಿಸುತ್ತದೆ. 31 ಮಾರ್ಚ್ 2024ಕ್ಕೆ ಮುಕ್ತಾಯಗೊಂಡ ನಮ್ಮ ಸಹಕಾರಿಯ ಕಾರ್ಯಾಚರಣೆಯ ಕಾರ್ಯನಿರ್ವಾಹಕ ಮಂಡಳಿಯ ವರದಿಯನ್ನು ಹಾಗೂ ಲೆಕ್ಕಪತ್ರಗಳನ್ನು ತಮ್ಮ ಮುಂದೆ ವಿವರವಾಗಿ ಸಾದರಪಡಿಸಲು ಆನಂದವೆನಿಸುತ್ತದೆ. ಸಹಕಾರಿಯ ಸರ್ವಾಂಗೀಣ ಪ್ರಗತಿಯನ್ನು ಸಾಧಿಸಲು ಸಹಕಾರಿಯ ಯಾವತ್ತೂ ಖರ್ಚು ವೆಚ್ಚಗಳನ್ನು ಕಳೆದು 31 ಮಾರ್ಚ್ 2024ಕ್ಕೆ ರೂಪಾಯಿ 24,38,393.32 ರೂಪಾಯಿಗಳಷ್ಟು ನಿವ್ವಳ ಲಾಭ ಗಳಿಸಿದೆ ಎಂದು ತಮ್ಮ ಮುಂದೆ ಹೇಳಲು ನಮಗೆ ತುಂಬಾ ಸಂತೋಷವೆನಿಸುತ್ತದೆ. ನಮ್ಮ ಸಹಕಾರಿಯ ಈ ಲಾಭಗಳಿಗೆ ಕಾರಣರಾದ ಠೇವುದಾರರು, ಸದಸ್ಯರು, ಸಹಕಾರಿಯ ಹಿತಚಿಂತಕರು, ನಮ್ಮ ಸಹಕಾರಿಯ ಮೇಲಿಟ್ಟ ವಿಶ್ವಾಸದಿಂದ ನಮ್ಮ ಸಹಕಾರಿಯು ಲಾಭ ಗಳಿಕೆಯಲ್ಲಿ ಗಣನೀಯ ಪ್ರಗತಿ ಸಾಧಿಸುತ್ತಿದೆ, ಮುನ್ನಡೆಯುತ್ತಿದೆ ಹೇಳಲು ಹೆಮ್ಮೆ ಎನಿಸುತ್ತದೆ. ಇನ್ನು ಸದಸ್ಯತ್ವ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyam TV Kannada YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.